ಪ್ರತಿಯೊಂದು ಕೆಲಸ ಮಾಡುವ ನೆಫ್ರಾನಿಗೆ, ಪ್ರತಿಯೊಂದು ಕೆಲಸ ಮಾಡುವ ಕಿಡ್ನಿಯ ಒಂದು ಯೂನಿಟಿಗೆ ಸಾಧಾರಣ ಒಂದು ಸಾವಿರದಿಂದ ಒಂದು ಲಕ್ಷದವರೆಗೆ ನಿದ್ರೆ ಮಾಡುವ ಯೂನಿಟ್ಗಳಿವೆ.
ಓಕೆ.
ಅವುಗಳನ್ನು ನೀವು ಯಾವಾಗಲೂ ಬೇಕಿದ್ರೆ ಅದು ರಿಸರ್ವ್ ಫೋರ್ಸ್ನಾಗೆ. ಈಗ ಪೊಲೀಸ್ನವರು ಸಾಧಾರಣ ದಿವಸದಲ್ಲಿ ಗಲಾಟೆ ಇಲ್ಲದಲ್ಲಿ ಒಂದು ನೂರು ಜನ ಪೊಲೀಸ್ನವರು ಸಾಕಾದರೆ, ಗಲಾಟೆ ಇದ್ರೆ ಹತ್ತು ಸಾವಿರ ಪೊಲೀಸ್ ಬೇಕಿದ್ರೆ ನಮ್ಮ ಹತ್ರ ಹತ್ತು ಸಾವಿರ ರಿಸರ್ವ್ ಪೊಲೀಸ್ ಇರಬೇಕು.
ಹ್ಮ್
ಹಾಗೆ ಈ ರಿಸರ್ವ್ ಪೊಲೀಸ್ ಕಿಡ್ನಿಯಲ್ಲಿ ತುಂಬ ಉಂಟು.
ಓಕೆ. ಹ್ಮ್
ಹಾಗಾಗಿ ಯಾರು ಹೆದರುದು ಬೇಡ, ನನಗೆ ಸ್ವಲ್ಪ ಕಿಡ್ನಿಯಲ್ಲಿ ಸೀಕ್ ಬಂದ ಕೂಡ ನನ್ನ ಕಿಡ್ನಿ ಫೇಲ್ ಆಗ್ತದೆ, ಹಾಗೆ ಆಗ್ತದೆ ಹೀಗೆ ಅಂತ ಜೀವ ತೆಕ್ಕೊಳ್ಳೋದು ಬೇಡ.
ಹ್ಮ್
ಯಾಕಂದ್ರೆ ಅಲ್ಲಿ ಬೇಕಾದಷ್ಟು ಈ ಒಂದು ದೇಹವನ್ನು ಮಾಡುವಾಗ ಮನುಷ್ಯನ ದೇಹ ಏನು ಅಂದರೆ ಅದೊಂದು ಅದ್ಭುತ.
ಹ್ಮ್
ದಿವಸ ಹೋದಾಗೆ ನನಗೆ ಅದರ ಅದರ ವಿಸ್ಮಯ ಆಗ್ತದೆ ಅದನ್ನು ಎಳಿಸುವಾಗ. ನಾನೀಗ ಸಾಧಾರಣ ಅರವತ್ತು ವರ್ಷದಿಂದ ಈ ಮನುಷ್ಯನ ದೇಹವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ.
ಹ್ಮ್
ಇವತ್ತಿಗೂ ನಾನು ಇನ್ನೂ ವಿದ್ಯಾರ್ಥಿಯಾಗಿಯೇ ಇದ್ದೇನೆ. ಇನ್ನೂ ತಿಳ್ಕೊಳ್ಳಿಕ್ಕೆ ನಾನು ಎಷ್ಟು ತಿಳ್ಕೊಂಡದಕ್ಕಿಂತ ಹೆಚ್ಚಿಗೆ ತಿಳ್ಕೊಳ್ಳಿಕ್ಕುಂಟು.
ಹ್ಮ್
ಈಗ ನನಗೊಂದು ಗೊತ್ತಾಗ್ತದೆ, ನಾನು ಕಾಲೇಜಿನಲ್ಲಿ ಶಾಲೆಯಲ್ಲಿ ಹೇಳಿಕೊಟ್ಟದ್ದೆಲ್ಲ ತಪ್ಪು, ಅದನ್ನೆಲ್ಲ ನಾನು ಮರ್ತು ಬಿಡಬೇಕು, ಹೊಸ್ತನ್ನು ಕಲಿಬೇಕು ಅಂತ. ಇದು ಈಗಿನ ಕಾಲದಲ್ಲಿ ಜನ ಎಣಿಸಿಕೊಳ್ಳುವುದಿಲ್ಲ. ಜನ ಸುಮ್ಮನೆ ಹೆದರ್ತಾರೆ, ಕಿಡ್ನಿ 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 ಅಂತ ಹೆದರ್ತಾರೆ.
ಹ್ಮ್
ಹಾಗೇನಿಲ್ಲ. ಈ ಕಿಡ್ನಿ, ಈ ಹಾರ್ಟು, ಈ ಮೆದುಳು ಇದೆಲ್ಲ ಒಂದೇ ಕಣದಿಂದ ಬಂದದ್ದು, ಒಂದೇ ಕಣದಿಂದ. ಅದರ ಅರ್ಥ ಕಿಡ್ನಿಯಲ್ಲಿರುವ ಕಣಗಳು, ಈಗಿನ ಕಣಗಳು, ಮೆದುಳಿನಲ್ಲಿರುವ ಕಣಗಳು ಒಂದೇ ಜೀನೋಮ್ ಇರ್ಬೋದು. ಈ ಒಂದು ಕಣ ನಾವು ತಾಯಿಯ ಹೊಟ್ಟೆಯಲ್ಲಿ ಆದ ದಿವಸ ಒಂದು ಕಣ, ಅದಕ್ಕೆ ಹೇಳೋದು ಝೈಗೋಟ್ ಅಂತ. ಅದು ಡಿವೈಡ್ ಆಗುವಾಗ ಈಗ ಸಾವಿರದ ಒಂದು ನೂರ ಇಪ್ಪತ್ತು ಟ್ರಿಲಿಯ ಕಣ ಉಂಟು ನನ್ನ ದೇಹದಲ್ಲಿ. ಈ ಒಂದೊಂದು ಕಣ ಕೂಡ ಒಂದು ಮನುಷ್ಯ. ಆ ಪ್ರತಿ ಮನುಷ್ಯನಿಗೆ ಬುದ್ಧಿವಂತಿಕೆ ಉಂಟು. ಆ ಪ್ರತಿ ಮನುಷ್ಯನ ತನ್ನನ್ನು ಬದುಕಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಹಾಗಿರುವ ಕಿಡ್ನಿಯಲ್ಲಿ ಬಿಲಿಯಾಂತರ ಟ್ರಿಲಿಯಾಂತರ ಕಣಗಳಿವೆ, ಅವುಗಳಿಗೆ ಹೇಳೋದು ನೆಫ್ರಾನ್ಸ್ ಅಂತ.
ಓಕೆ.
ಈ ಪ್ರತಿಯೊಂದಕ್ಕೂ ಒಂದು ಬುದ್ಧಿವಂತಿಕೆ ಉಂಟು.
ಹ್ಮ್
ಅದು ಸುಲಭದಲ್ಲಿ ಸಾಯುವುದಿಲ್ಲ, ಸುಲಭದಲ್ಲಿ ಹಾಳಾಗುವುದಿಲ್ಲ. ಆದಷ್ಟು ಕಾಯಿಲೆಗಳನ್ನು ದೂರ ಹಾಕ್ಲಿಕ್ಕೆ ನೋಡ್ತದೆ.
ಹ್ಮ್
ಹಾಗೆ ಮಾಡುವಂತಹ ಶಕ್ತಿಗೆ ಹೇಳೋದು ರೋಗ ನಿರೋಧಕ ಶಕ್ತಿ ಅಂತ, ಇಮ್ಯೂನ್ ಸಿಸ್ಟಮ್ ಅಂತ.
ಹ್ಮ್
ಇದನ್ನು ಮೀರಿ ಕೆಲವು ಸಲ ಇದು ಆಕ್ಸಿಡೆಂಟ್.
ಹ್ಮ್
ಯಾರಿಗಾದ್ರೂ ಒಬ್ಬನಿಗೆ ಇವತ್ತು ಕಾಯಿಲೆ ಇದ್ದರೆ ಅಥವಾ ಕಿಡ್ನಿಯಲ್ಲಿ ಸ್ಟೋನ್ ಇದ್ದರೆ ಅಥವಾ ಕಿಡ್ನಿ ಫೇಲ್ ಆದರೆ ಅದು ಜಸ್ಟ್ ಚಾನ್ಸ್, ಅದನ್ನು ಹೇಳಲಿಕ್ಕಾಗುವುದಿಲ್ಲ.
ಹ್ಮ್
ಅದನ್ನು ತಡೆಯುತ್ತೇನೆ ನಾನು, ಅದು ಖಂಡಿತ ಮಾಡ್ತೇನೆ, ಹೀಗೆ ನಿಲ್ಸ್ ಆಗುವುದಿಲ್ಲ.
ಓಕೆ.
ನೀವು ಹುಷಾರಿನಲ್ಲಿದ್ದರೆ ಇವತ್ತು ಅದು ಚಾನ್ಸೇ.
ಹ್ಮ್ ಹ್ಮ್
ಇದು ಯಾರಿಗೂ ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಸುಮ್ಮನೆ ಅದಕ್ಕೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳೋದಿಲ್ಲ. ಮುಖ್ಯ ಏನು ಅಂದರೆ ಕಿಡ್ನಿ ಸರಿಯಾಗಿರ್ಬೇಕಾದ್ರೆ ಆಹಾರದಲ್ಲಿ ಸ್ವಲ್ಪ ಹತೋಟಿ ಇಡಬೇಕು.
ಹ್ಮ್
ಆ ನಾನ್ ವೆಜಿಟೇರಿಯನ್ food ಬೆಳಿಗ್ಗೆ ಅಂದರೆ ರಾತ್ರಿವರೆಗೆ ಮಾಂಸ ತಿಂದರೆ ಆ ಪ್ರೋಟೀನ್ ಲೋಡ್ ಹೆಚ್ಚಾಗ್ತದೆ ಕಿಡ್ನಿಗೆ.
ಹ್ಮ್
ಆ ಪ್ರೋಟೀನ್ ಲೋಡ್ ಹೆಚ್ಚಾದ ಕೂಡಲೇ ಕಿಡ್ನಿಗೆ ಕೆಲಸ ಹೆಚ್ಚಾಗ್ತದೆ.
ಓಕೆ.
ಹಾಗಾಗಿ ಆದಷ್ಟು ಮನುಷ್ಯರಿಗೆ ಇಷ್ಟು ನಾವು ಹೇಳಿದಷ್ಟು ಪ್ರೋಟೀನ್ ಬೇಡ.
ಹ್ಮ್
ಪಾಶ್ಚಾತ್ಯ ವೈದ್ಯಕೀಯ ವಿಜ್ಞಾನದಲ್ಲಿ ಮನುಷ್ಯನಿಗೆ ಒಂದು gram per kilogram body weight ಬೇಕು ಪ್ರೋಟೀನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಈಗ ನಾನು ಸಿಕ್ಸ್ಟಿ ಕಿಲೋಗ್ರಾಮ್ಸ್ ಇದ್ದರೆ ನನಗೆ ಸಿಕ್ಸ್ಟಿ ಗ್ರಾಮ್ಸ್ ಪ್ರೋಟೀನ್ ಬೇಕು ಅಂತ.
ಹ್ಮ್
ನಿಜವಾಗಿ ಬೇಡ. ಫರ್ದರ್ ರಿಸರ್ಚ್ ಅಷ್ಟು ನನಗೊಂದು ಹದಿನೈದು ಗ್ರಾಮ್ ಪ್ರೋಟೀನ್ ಸಿಕ್ಕಿದ್ರೂ ಸಾಕು.
ಹ್ಮ್
ಅದು ವೀಗಾನ್ಸಿಗೂ ಸಿಗ್ತದೆ.
ಹ್ಮ್
ಈ ಖಾಲಿ ಇದು ಹಸಿರು ಇದು ಎಲೆ ತಿನ್ನುವ ಪ್ರಾಣಿಗಳಿಗೂ ಅದು ಸಿಗ್ತದೆ.
ಹ್ಮ್
ಹಾಗಾಗಿ ಈ ನೇಚರ್ನಲ್ಲಿ ಎಲ್ಲದಕ್ಕೂ ಪ್ರೊವೈಡ್ ಮಾಡಿದ್ದಾರೆ. ಈ ಸ್ಟೋನ್ಸ್ ಒಂದೀಗ ಹೊಸ ಶೀಕ್, ಹೊಸ ಕಾಯಿಲೆ ಏನಾಗಿದೆ, ಮುಂಚಿನ ಕಾಲದಲ್ಲಿ ಯಾರಿಗಾದ್ರೂ ಕಿಡ್ನಿಯಲ್ಲಿ ಸ್ಟೋನ್ ಇದ್ರೆ ಅದು ಮೂವ್ ಆದರೆ, ಅದು ಯಾವಾಗ ಒಂದು ಕಡೆಯಿಂದ ಒಂದು ಕಡೆ ಮೂವ್ ಆಗ್ತದೆ ಆವಾಗ ನೋವು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಕಿಡ್ನಿಯಲ್ಲಿದ್ದ ಸ್ಟೋನು ಅದು ಕೆಳಗೆ ಮೂತ್ರದಲ್ಲಿ ನಾನು ಹೊರಗೆ ಹೋಗ್ತೇನೆ ಅಂತ ಪ್ರಯತ್ನ ಮಾಡಿದರೆ ಅದು ಆ ಒಂದು ಸಣ್ಣ ಟ್ಯೂಬ್ ಉಂಟಲ್ಲ ಯೂರಿಟರ್ ಅಂತ, ಆ ಯೂರಿಟರ್ನಲ್ಲಿ ಅದು ಬರುವಾಗ ಕೆಳಗೆ ಸಾಧಾರಣ ಒಂದು ಮಗು ಗರ್ಭಕೋಶದಿಂದ ಹೊರಗೆ ಬರುವಾಗ ಎಷ್ಟು ನೋವಾಗ್ತದೆ ಅದೇ ಥರ ನೋವಾಗ್ತದೆ.
ಹ್ಮ್ ಓಕೆ ಹ್ಮ್
ಯಾಕಂದರೆ ಅದು ದೂಡ್ತದೆ, ಅಲ್ಲಿ ಕೂಡ ಸ್ಮೂತ್ ಮಸಲ್ ಉಂಟು.
ಹ್ಮ್ ಓಕೆ
ಹೇಗೆ ಗರ್ಭಕೋಶದಿಂದ ಮಗು ಹೊರಗೆ ಬರ್ತದೆ ಅಂಥದ್ದೇ ಡೆಲಿವರಿ ಪೇಯ್ನ್ ಇಲ್ಲಿ ಕೂಡ ಆಗ್ತದೆ.
ಓಕೆ
ಅಂಥ ವಿಪರೀತ ನೋವು ಬಂದವರು ಮಾತ್ರ ಡಾಕ್ಟರ್ ಹತ್ರ ಹೋಗ್ತಾರೆ.
ಹ್ಮ್
ಆವಾಗ ಡಾಕ್ಟರ್ ಅದನ್ನು ಕಂಡು ಹಿಡಿತಾರೆ, ಅದಕ್ಕೆ ಮದ್ದು ಕೊಡ್ತಾರೆ. ಇವತ್ತು ಹಾಗಲ್ಲ, ಎಲ್ಲರೂ ಚೆಕಪ್ಪಿಗೆ ಹೋಗುದು.
ಹ್ಮ್
ಈ ಚೆಕಪ್ ಅಂದ್ರೆ ಅದರಷ್ಟು ದೊಡ್ಡ ಒಂದು ದೋಷ, ಅದು ಬಹಳ ದೊಡ್ಡ ಶಾಪ. ಆ ಸರಿಯಾಗಿ ಇದ್ದವನು ಆರೋಗ್ಯವಂತ. ಆರೋಗ್ಯವಂತ ಯಾರು? ಕೆಲಸ ಮಾಡ್ಲಿಕ್ಕೆ ಹುರುಪುಂಟು, ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಹುರುಪುಂಟು, ಊಟ ಮಾಡ್ತೇನೆ ನಾರ್ಮಲಿ, ಹಸಿವುಂಟು, ನಿದ್ರೆ ಉಂಟು, ಹೊರಗಡೆ ಹೋಗ್ತದೆ, ಮೂತ್ರ ಮಾಡ್ತೇನೆ, ಸುಖ ಉಂಟು, ಉಲ್ ಉಲ್ಲಾಸ ಉಂಟು.
ಹ್ಮ್ ಹ್ಮ್ ಹ್ಮ್
ಅಂಥವ್ರು ಡಾಕ್ಟರ್ ನೋಡಬಾರ್ದು. ಡಾಕ್ಟರ್ ನೋಡ್ಬೇಕು ಯಾವಾಗ? ಕಾಯಿಲೆ ಇದ್ದರೆ ಕೂಡಲೇ ಡಾಕ್ಟರ್ ನೋಡಿ. ಡಾಕ್ಟರ್ ಬಹಳ ಅಗತ್ಯ.
ಹ್ಮ್
ಡಾಕ್ಟರ್ ಅಷ್ಟು ದೊಡ್ಡ ಒಂದು ಒಂದು ಅಸೆಟ್ ಮನುಷ್ಯನಿಗಿಲ್ಲ.
ಹ್ಮ್
ಆದರೆ ಏನೂ ಇಲ್ಲದವಾಗ ಡಾಕ್ಟರ್ ಹೋಗ್ಬಾರ್ದು.
ಸ್ಟೋನ್ಸ್ ಇದೆ ಅಂತಾನು ಕೆಲವರು ಹೇಳ್ತಾರೆ. ಡಾಕ್ಟರ್ ಹೇಳಿದ್ರು ತುಂಬಾ ದೊಡ್ಡ ಸ್ಟೋನ್ಸ್ ಆಗ್ಬಿಟ್ಟಿದೆಯಂತೆ ಅಂತ ಅಂದ್ಬಿಟ್ಟು.
ಅಲ್ಲ ಹೇಳ್ತಾರೆ ಹೇಳ್ತಾರೆ ಈಗ ಕಿಡ್ನಿಯಲ್ಲಿ ದೊಡ್ಡ ಸ್ಟೋನ್ ಆಗಿದೆ ಅಂತ, ಸ್ಟ್ಯಾಗ್ ಹಾರ್ನ್ ಕ್ಯಾಲ್ಕುಲಸ್ ಅಂತ ಇಷ್ಟು ದೊಡ್ಡ ಸ್ಟೋನ್ ಆಗಿ ಏನಾಗಲಿಲ್ಲ ಕಿಡ್ನಿಗೆ.
ಹ್ಮ್
ಕಿಡ್ನಿ ಒಳ್ಳೇದಿದ್ರೆ, ನಿಮ್ಮ ಸ್ಟೋನ್ ಇದ್ದರೆ, ನಿಮಗೆ ಉಪದ್ರ ಇಲ್ಲದಿದ್ದರೆ ಆ ಸ್ಟೋನ್ನ ವಿಚಾರಕ್ಕೆ ಹೋಗಬೇಡಿ.
ಹ್ಮ್
ನಿಮಗೆ ಉಪದ್ರ ಇದ್ದರೆ ಹೌದು, ಈಗ ಅದು ಕೆಳಗೆ ಬರ್ತದೆ, ನೋವುಂಟು, ಡಾಕ್ಟರ್ ಹತ್ರ ಹೋದರೆ ಅವರು ಅದು ಕೆಳಗೆ ಸುಲ ಸಲೀಸಲ್ಲಿ ಬರಲಿಕ್ಕೆ ಸಹಾಯ ಮಾಡ್ತಾರೆ.
ಹ್ಮ್ ಓಕೆ
ಸೊ ಹೋಗ ಮರು ದಿವಸ ನೋಡಿದರೆ ಅದು ಮೂತ್ರದಲ್ಲಿ ಉಂಟು.
ಹ್ಮ್
ಹಾಗಾಗಿ ಅದು ದೊಡ್ಡ ಸಂಗತಿ ಏನಿಲ್ಲ. ಆದರೆ ಸ್ಟೋನ್ಸ್ ಇದ್ದು ಅದು ಗೊತ್ತಾಗದೆ ನೋವು ಬಂದು ಅದು ಗೊತ್ತಾಗದೆ ಅದೇನೋ ಬೆನ್ನು ನೋವು ಅಂತ ಏನಾದರೂ ನೋವಿನ ಮದ್ದು ಉಪದ್ರಾಗಿ ಆ ಸ್ಟೋನ್ ಎಲ್ಲಿ ಅದು ಸ್ಟಕ್ ಆಗಿ ಯೂರಿಟರ್ನಲ್ಲಿ, ಮತ್ತೆ ಯೂರಿಟರಲ್ಲಿ ಬ್ಯಾಕ್ ಪ್ರೆಷರ್ ಬಂದು ಯೂರಿಟರ್ ದೊಡ್ಡದಾಗಿ, ಯೂರಿಟರ್ ಮೇಲೆ ಹೋಗಿ ಪೈಲೋ ದೊಡ್ಡದಾಗಿ, ಕಿಡ್ನಿ ದೊಡ್ಡದಾದರೆ ಅದಕ್ಕೆ ಹೇಳೋದು ಬ್ಯಾಕ್ ಪ್ರೆಷರ್.
ಹ್ಮ್ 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 ಹ್ಮ್
ಅದು ಕಿಡ್ನಿಯಲ್ಲಿ ಡ್ಯಾಮೇಜ್ ಆಗ್ತದೆ. ಯಾಕಂದರೆ ಈ ಮೂತ್ರ ಹೊರಗೆ ಬರೋ ಮೂತ್ರ ಅಲ್ಲೇ ನಿಂತು ಅದನ್ನು ಡೈಲೇಟ್ ಮಾಡ್ತದೆ, ಕಿಡ್ನಿ ಮೇಲೆ ಪ್ರೆಷರ್ ಆಗ್ತದೆ, ಕಿಡ್ನಿ ನೆಫ್ರಾನ್ಸ್ ಎಲ್ಲ ಪ್ರೆಸ್ ಆಗ್ತದೆ, ಕಿಡ್ನಿ ಕೆಲಸ ಮಾಡೋದಿಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್
ಸೊ ಕಿಡ್ನಿ ಫೇಲ್ ಆಗ್ಬೋದು. ಸೊ ಸ್ಟೋನ್ನಿಂದ ಬರುವುದು ಯಾವಾಗ? Symptomatic stones are to be treated.
ಹ್ಮ್
ಯಾವ ಸ್ಟೋನ್ ನಿನಗೆ ಹೇಳ್ತದೆ ನಾನು ಇಲ್ಲಿದ್ದೇನೆ, ನಾನು ಇದ್ದೇನೆ, ನನಗೇನಾದ್ರೂ ಮಾಡೋದ್ರೆ ಮಾತ್ರ ಅದ್ರ ಸುದ್ದಿಗೆ ಹೋಗು.
ಓಕೆ
ಅದು ಸುಮ್ಮನೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ, ಮಲ್ಕೊಂಡಿದ್ದೇನೆ, ನನ್ನ ಸುದ್ದಿ ಬರಬೇಡ ಅಂದ್ರೆ ಹೋಗಬೇಡ, ಸುದ್ದಿಗೆ ಹೋದ್ರೆ ಕಷ್ಟ ಆಗ್ತದೆ.
ಹ್ಮ್ ಓಕೆ
ನೀವು ಸ್ಟೋನ್ ತೆಗೀಲಿಕ್ಕೆ ಹೋಗಿ ಕಡೆ ಕಿಡ್ನಿ ತೆಗೆಯುವ ಪರಿಸ್ಥಿತಿ ಬರ್ತದೆ.
ಹ್ಮ್
ಅದು ಒಂದು. ಎರಡನೇದು, ಸ್ಟೋನ್ಸ್ ಈಗ ಏನು ಹೆಚ್ಚಾಗಲಿಲ್ಲ.
ಹ್ಮ್
ಮತ್ತೆ ಒಂದು ಕಾರಣ ಸ್ಟೋನಿಗೆ ಹೆಚ್ಚಾಗಲಿಕ್ಕೆ ಒಂದು ಕಾರಣ ಅಂದರೆ ನಮ್ಮ ದೇಶದ ಉಷ್ಣ ಹವೆ.
ಹ್ಮ್
ಉಷ್ಣ ಹವೆ ಎಲ್ಲಿ ಉಂಟು ಅಲ್ಲಿ ನೀರು ಕಮ್ಮಿ ಉಂಟು. ಈಗ ನಮ್ಮ ನಾರ್ತನ್ Karnataka ದಲ್ಲಿ ಅಲ್ಲಿ ನೀರು ಸಿಕ್ಕುವುದಿಲ್ಲ ಅವರುಗಳಿಗೆ ಕುಡಿಲಿಕ್ಕೆ, ತುಂಬ ಬಿಸಿ ಉಂಟು, ಬೆವರಿ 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 ಡಿಹೈಡ್ರೇಷನ್ ಆಗ್ತದೆ.
ಹ್ಮ್
ಡಿಹೈಡ್ರೇಷನ್ ಆದ ಕೂಡಲೇ ಅದು ಸ್ಟೋನ್ ಫಾರ್ಮ್ ಆಗ್ತದೆ.
ಓಕೆ ಹ್ಮ್
ಈ ಸ್ಟೋನ್ ಫಾರ್ಮ್ ಆಗಲಿಕ್ಕೆ ಬೇರೆ ಬೇರೆ ಸಿಟ್ರೇಟ್, ಆಕ್ಸಲೇಟ್ ಎಲ್ಲ ಕೆಮಿಕಲ್ಸ್ ಉಂಟು.
ಹ್ಮ್
ಅದು ಅಲ್ಲಿ ಡ್ರೈ ಡ್ರೈನ್ ಆಗ್ತದೆ. ಯಾಕಂದರೆ ಮೂತ್ರದಲ್ಲೆಲ್ಲ ಬರ್ತದೆ, ಹೊರಗೆ ಬರ್ತದೆ.
ಹ್ಮ್
ಅದು ಬಂದದ್ದು ಅದು ಸರಿಯಾಗಿ ಹೋಗದಿದ್ರೆ, ಮೂತ್ರ ನೀರಿಲ್ಲದಿದ್ರೆ ಅದು ಅಲ್ಲಿ ಕೂತ್ಕೊಂಡು ಸ್ಟೋನ್ ಆಗ್ತದೆ.
ಓಕೆ
ಹಾಗಾಗಿ ಈ ಸ್ಟೋನ್ಗಳನ್ನು ಬರದ ಹಾಗೆ ಇರಬೇಕಾದ್ರೆ ದಿವಸಾಗಲೂ ನೀರು ತೆಕ್ಕೊಳ್ಬೇಕು ಮನುಷ್ಯ ಬೇಕಾದಷ್ಟು.
ಹ್ಮ್ ಹ್ಮ್
ಇದು ಒಂದು ದೊಡ್ಡ ಪ್ರಶ್ನೆ. ಯಾರೋ ಕೇಳಿದ ನನಗೆ, ಒಂದು ಮನುಷ್ಯನಿಗೆ ಒಂದು ದಿವಸಕ್ಕೆ ನೀರು ಎಷ್ಟು ಬೇಕು ಅಂತ.
ಹ್ಮ್
ನಾನು ಬಹಳ ರಿಸರ್ಚ್ ಮಾಡಿದೆ ನಮ್ಮ ಪಾಶ್ಚಾತ್ಯ ವೈದ್ಯಕೀಯದಲ್ಲಿ, ಎಲ್ಲಿ ನೋಡಿದ್ರು ಎಷ್ಟು ನೀರು ಬೇಕಂತಿಲ್ಲ, ಎಲ್ಲಿ ಮೆನ್ಷನ್ ಮಾಡಲಿಲ್ಲ.
ಹ್ಮ್ ಎಲ್ಲೂ ಮೆನ್ಷನ್ ಮಾಡಿಲ್ಲ.
ಅದಲ್ಲ, ನೀರು ಕುಡಿಯದೇ ಇದ್ದು ಜೀವ ಇದ್ದವರು ಇದ್ದಾರೆ.
ಹ್ಮ್
ಹಾಗಾಗಿ ಎಷ್ಟು ನೀರು ಬೇಕು ಅಂತ ನನಗೆ ಗೊತ್ತಿಲ್ಲ.
ಓಕೆ.
ಇನ್ನೂ ರಿಸರ್ಚ್ ಮಾಡಿದೆ ನಾನು. ಕೊನೆಗೆ ನೋಡುವಾಗ ಸಾಮಾನ್ಯ ಅನುಭವದಲ್ಲಿ ಒಂದು ಎಕ್ಸ್ಪೀರಿಯನ್ಷಿಯಲ್ ನಾಲೆಜ್ ಅಂತ ಉಂಟು.
ಹ್ಮ್
ನನ್ನ ಅನುಭವ ಏನು ಅಂದರೆ, ಯಾರು ತುಂಬ ನೀರು ಕಮ್ಮಿ ಕುಡಿತಾನೆ ಅವನಿಗೆ ಸ್ಟೋನ್ಸ್ ಹೆಚ್ಚಿಗೆ, ಯಾರು ಬೇಕಾದಷ್ಟು ನೀರು ಕುಡಿತಾನೆ ಅವನು ತೊಂದರೆ ಇಲ್ಲ.
ಓಕೆ. ಹ್ಮ್ ಹೌದು, ಮೂರು ಲೀಟರು ನಾಲ್ಕು ಲೀಟರ್ ಲೆಕ್ಕದಲ್ಲಿ ಕುಡಿತಾರೆ.
ಇನ್ನು ಕೆಲವರು ತುಂಬ ನೀರು ಕುಡಿತಾರೆ, ನನಗೆ ಕಿಡ್ನಿ ಸ್ಟೋನ್ ಮೂರು ಲೀಟರ್ ನಾಲ್ಕು ಲೀಟರ್ ಐದು ಲೀಟರ್ ಎಲ್ಲ ಕುಡಿತಾರೆ, ಇದು ಹಾಳು. ಅಲ್ಲಿ ಏನಾಗ್ತದೆ, ನೀರು ಹೆಚ್ಚಾಗಿ ಆ ರಕ್ತ ತೆಳ್ಳಗಾಗ್ತದೆ, ಅದು ಬಹಳ ಹಾಳು, ಅದರಿಂದ ಆಪತ್ತುಂಟು.
ಓಕೆ.
ಹಾಗಾಗಿ ನೀರು ತುಂಬ ಕುಡಿಯುವುದು ಕೂಡ ಅನಾಹುತ.
ಹ್ಮ್
ಅದಕ್ಕೆ ಹೇಳುದು ಮಿತದಿಂ ನವೀಕರಣ ಅಂತ. ನಾನು ರಫ್ಲಿ ನನ್ನ ಅನುಭವದಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಒಂದು ಕನ್ಕ್ಲೂಷನ್ ಬಂದೇನೆ. ಒಂದು ಮನುಷ್ಯನಿಗೆ ಸಾಧಾರಣ ಒಂದು ಕಿಲೋಗ್ರಾಮ್ ವೆಯ್ಟಿಗೆ ಮೂವತ್ತು ಎಮ್ ಎಲ್ ನೀರು ಬೇಕು ಒಂದು ದಿವಸಕ್ಕೆ. ಅಂದರೆ ನೀನು ಅರವತ್ತು ಕಿಲೋಗ್ರಾಮ್ ಇದ್ದರೆ ನಿನಗೆ ಸಾಧಾರಣ ಎರಡು ಲೀಟರ್ ನೀರು ಬೇಕು.
ಹ್ಮ್ ಓಕೆ.
ಆ ನೀರನ್ನು ಒಂದೇ ಸಲ ಕುಡಿಬೇಕು ಅಂತಿಲ್ಲ. ಕೆಲವರು ಇದ್ದಾರೆ ಬೆಳಿಗ್ಗೆ ಎದ್ದು ಎಲ್ಲ ಎರಡು ಲೀಟರ್ ನೀರು ಕುಡಿತೇನೆ ಅಂತ, ಅದು ಒಳ್ಳೇದಲ್ಲ. ಆವಾಗ ಆವಾಗ ದಿವಸ ಇಲ್ಲ, ಆದಷ್ಟು ಸಂಜೆ ನಂತರ ಕುಡಿಯೋದನ್ನು ಕಮ್ಮಿ ಮಾಡಿದರೆ ರಾತ್ರಿ ಮೂತ್ರ ಹೋಗೋದು ಕಮ್ಮಿ ಆಗ್ತದೆ.
ಹ್ಮ್
ಯಾಕಂದರೆ ಮನುಷ್ಯನಿಗೆ ವಯಸ್ಸಾದ ಹಾಗೆ ರಾತ್ರಿಯಲ್ಲಿ ಆಗುವ ಮೂತ್ರ ಹೆಚ್ಚು, ಹಗಲಲ್ಲಿ ಆಗುವ ಮೂತ್ರ ಕಮ್ಮಿ ಆಗ್ತದೆ.
ಹ್ಮ್
ಸಣ್ಣ ವಯಸ್ಸಿನವರಿಗೆ ಹಗಲಲ್ಲಿ ಮೂತ್ರ ಹೆಚ್ಚಿಗೆ, ರಾತ್ರಿಯಲ್ಲಿ ಮೂತ್ರ ಕಮ್ಮಿ. ಹಾಗಾಗಿ ಎಳೆ ವಯಸ್ಸಿನವರು ಅಥವಾ ಯುವಕರು ಯುವತಿಯರು ಇವರೆಲ್ಲ ರಾತ್ರಿಗೆ ಮೂತ್ರ ಮಾಡಲಿಕ್ಕೆ ಏಳಬೇಕು ಅಂತಿಲ್ಲ.
ಹ್ಮ್
ವಯಸ್ಸಾದ ನಂತರ ಐವತ್ತು ವರ್ಷ ಆದ ನಂತರ the nocturnal ಎನ್ಯೂರಿಸ್, ರಾತ್ರಿಗೆ ಆಗುವ ಮೂತ್ರ ಹಗಲಿಗೆ ಆಗುವ ಮೂತ್ರದಕ್ಕಿಂತ ಹೆಚ್ಚು ಪ್ರಪೋರ್ಷನ್.
ಜಾಸ್ತಿ. ಓಕೆ.
ಹಾಗಾಗಿ ಸಂಜೆ ಆಗುವಾಗ ನೀನು ತುಂಬ ನೀರು ಕುಡಿದ್ರೆ ರಾತ್ರಿ ಆವಾಗ ಅವಾಗ ಏಳಬೇಕಾಗ್ತದೆ.
ಹ್ಮ್
ಸೊ ನೀರು ಕುಡಿಯುವುದನ್ನು ಕುಡಿಬೇಕು. ಅದನ್ನು ಕೆಲವರು ಹೇಳ್ತಾರೆ, ಓ ಊಟದೊಟ್ಟಿಗೆ ನಾನು ನೀರು ಕುಡಿಲಿಲ್ಲ, ಹೇಗೂ ಮಾಡ್ಬೋದು. ನಾನು ಏನು ಹೇಳ್ತೇನೆ ಅಂದರೆ, ಊಟದ ಬೆಳಿಗ್ಗೆ ಒಂದು ಎರಡು ಗ್ಲಾಸ್ ನೀರು ಕುಡೀರಿ, ಅಲ್ಲಿ ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಆಯಿತು.
ಹ್ಮ್ ಓಕೆ.
ಒಂದು ಗ್ಲಾಸ್ನಲ್ಲಿ ಇನ್ನೂರೈವತ್ತು ಮಿಲಿ ಲೀಟರ್ ಅಂತ ತಗೊಳ್ಳುವ, ಎರಡು ಸಾಧ ಸಾಧಾರಣ ಸೈಜ್ ಗ್ಲಾಸ್ನಲ್ಲಿ ಕುಡಿದ್ರೆ ಫೈವ್ ಹಂಡ್ರೆಡ್ ಎಮ್ ಎಲ್ ಆಯಿತು.
ಹ್ಮ್ ಓಕೆ.
ಅದು ಒಳ್ಳೇದು, ಯಾಕಂದರೆ ಸ್ವಲ್ಪ ಅಲ್ಲಿ ಬಲ್ಕ್ ಆಗಿ ಟಾಯ್ಲೆಟಿಗೆ ಹೋಗ್ಲಿಕ್ಕೆ ಸುಲಭ ಆಗ್ತದೆ, ಅದು ದೂಡ್ತದೆ ಸ್ವಲ್ಪ, ಸೊ ಸಮಾಧಾನ ಆಗ್ತದೆ.
ಹ್ಮ್ ಓಕೆ.
ಅದರ ನಂತರ ಆಹಾರ ತೆಕ್ಕೊಳ್ಳೋ ಮೊದಲು ಒಂದು, ಅದು ಆಹಾರ ತೆಕ್ಕೊಂಡ ನಂತರ ಒಂದು ಗ್ಲಾಸ್ ಕುಡಿದ್ರೆ ಸಾಕಾಗ್ತದೆ.
ಹ್ಮ್
ಸಾಧಾರಣ ಒಂದು ಹತ್ತು ಗ್ಲಾಸ್, ಎಂಟರಿಂದ ಹತ್ತು ಗ್ಲಾಸ್ ಆಗ್ತದೆ ಸಾಮಾನ್ಯ ಜನರಿಗೆ Per day.
Per day. Okay.
ಇಷ್ಟು ನೀರು ಕುಡಿದ್ರೆ ಸ ಈ ಇದರಲ್ಲಿ ಬಿಸಿಲು ಕಾಲದಲ್ಲಿ ತುಂಬ ಬೆವರಿದ್ರೆ ಇನ್ನೊಂದು ಒಂದು ಎರಡು ಗ್ಲಾಸ್ ಹೆಚ್ಚು ಕುಡಿಬೋದು.
ಹ್ಮ್ ಓಕೆ.
ನೀವು ತುಂಬ ಕಾಫಿ ಕುಡಿಯುವುದಿದ್ರೆ ಈ ಕಾಫಿ ಡಯೂರಿಟಿಕ್, ಒಂದು ಕಪ್ ಕಾಫಿ ಕುಡಿದ್ರೆ ಎರಡು ಕಪ್ ಮೂತ್ರ ಹೆಚ್ಚಿಗೆ ಹೋಗ್ತದೆ.
ಹ್ಮ್
ಹಾಗಾಗಿ ಒಂದು ಕಪ್ ಕಾಫಿ ಕುಡಿದ್ರೆ ಅದರೊಟ್ಟಿಗೆ ಒಂದು ಕಪ್ ನೀರು ಕುಡಿಬೇಕು, ಸೊ ಅದು ಕಾಂಪೆನ್ಸೇಟ್ ಆಗ್ತದೆ.
ಓಕೆ.
ಅದು ಕಾಫಿ ಕುಡಿಯೋರಿಗೆ ಹೇಳಿದ್ ನಾನು.
ಹ್ಮ್
ಇನ್ನು ಕೆಲವರು ಇದ್ದಾರೆ ಬಿಯರ್ ಕುಡಿಯೋರು, ಅವರಿಗೆ ಹೆಚ್ಚು ನೀರು ಬೇಕು ಅಂತಿಲ್ಲ, ಯಾಕಂದ್ರೆ ಬಿಯರ್ ನೀರದು ಅವ್ರು ಕುಡಿದು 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 ಮೂತ್ರ ಮಾಡಿ ಮಾಡಿ ಒಂದು ಕ್ಲೀನ್ ಆಗಿದೆ ಅಂಥವರಿಗೆ ಸ್ಟೋನ್ ಕೂಡ ಬರೋದಿಲ್ಲ.
ಹ್ಮ್
ಸೊ ಸ್ಟೋನ್ ಬರದ ಹಾಗೆ ನೋಡಲಿಕ್ಕೆ ಮೂತ್ರಕ್ಕೆ ನಾವು ಬೇಕಾದಷ್ಟು ನೀರು ಕೊಡಬೇಕು. ಎರಡನೇದು, ಸ್ಟೋನ್ ಬಂದರೆ ಏನು ತೊಂದರೆ ಇಲ್ಲ, ಸ್ಟೋನ್ ಇದ್ರೂ ಏನು ತೊಂದರೆ ಇಲ್ಲ.
ಓಕೆ.
ಆದರೆ ಸ್ಟೋನ್ ಕಿಡ್ನಿಯನ್ನು ಹಾಳು ಮಾಡಿದರೆ ಅಥವಾ ಸ್ಟೋನ್ ಹೋಗಿ ಬ್ಲಾಕ್ ಮಾಡಿ ಬ್ಯಾಕ್ ಪ್ರೆಷರ್ ಮಾಡಿ ಹೈಡ್ರೋ ಯೂರಿಟರ್ ಮಾಡಿದರೆ ಅದಕ್ಕೆಲ್ಲ ನಾವು ಡಾಕ್ಟರ್ ಹತ್ರ ಹೋಗಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಬೇಕು.
ಹ್ಮ್. ಓಕೆ.
ಒಂದು ಪಕ್ಷ ಈಗ ಒಂದು ಸ್ಟೋನ್ ಬ್ಲಾಕ್ ಆಗಿ ತುಂಬ ಸಮಯದಿಂದ ಅದು ಬ್ಲಾಕ್ ಆಗಿ ಆ ನೋವು ಬಂದ ನಿಮ್ಗೆ ಗೊತ್ತಾಗದಿದ್ದು ಇದ್ದರೆ ಅದನ್ನು ಕೂಡಲೇ ತೆಗಿಬಾರ್ದು. ಕೂಡಲೇ ತೆಗೆದ್ರೆ ಕಿಡ್ನಿ ಫೇಲ್ ಆಗ್ತದೆ.
ಹ್ಮ್.
ಅದನ್ನು ನಿಧಾನದಲ್ಲಿ ಅದಕ್ಕೊಂದು ಇದು ಹಾಕಿ ಸ್ಟೆಂಟ್ ಹಾಕಿ ಅದನ್ನು ರಿಲೀಸ್ ಮಾಡಿ ತೆಗೆದು ತೆಗೆದು ಮತ್ತೆ ಸಮಾಧಾನ ಒಂದು ಒಂದು ವಾರದಲ್ಲಿ ಆಗುವಾಗ ಅದು ಪುನಃ ಕಿಡ್ನಿ ತನ್ನ ಕೆಲಸ ಮಾಡ್ತದೆ.
ಓಕೆ.
ನಮ್ಮ ದೇಹ ಅಂಗಗಳಿಗೆಲ್ಲ ತುಂಬ ಅದನ್ನು ಸರಿ ಮಾಡಿಕೊಳ್ಳೋ, ತನ್ನನ್ನು ತಾನು ಸರಿ ಮಾಡಿಕೊಳ್ಳುವಂಥ ಶಕ್ತಿ ಇದೆ. ನಾವು ಕಾರ್ನಾಗೆ ಆ ಪಾರ್ಟ್ ಹೋದ ಕೂಡ ಬೇರೆ ಹೊಸ ಪಾರ್ಟ್ ಹಾಕಬೇಕು ಅಂತಿಲ್ಲ. ಕ್ಲಚ್ ಹೋಯ್ತು ಹೊಸ ಕ್ಲಚ್ ಹಾಕಬೇಡ, ತನ್ನ ಇದ್ದ ಕ್ಲಚ್ಚೆ ಹಳೆ ಕ್ಲಚ್ಚೆ ಅದನ್ನು ಸರಿ ಮಾಡಿಕೊಳ್ಳುವಂಥ ಶಕ್ತಿ ದೇಹಕ್ಕಿದೆ.
ಓಕೆ.
ಯಾಕಂದರೆ ಅದು ಸೇರಿಸಿ ಮಾಡಿದ್ದಲ್ಲ, ಒಂದರಿಂದ ಬಂದದ್ದು.
ಓಕೆ. ಹ್ಮ್. ಓಕೆ.